ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ಕಲ್ಲಿ ನಾನು ನಿಮಗೆ ನಮ್ಮ ಭಾರತ ದೇಶಕ್ಕೆ ಸಂಬಂಧಿಸಿದಂತೆ, ರಾಷ್ಟ್ರ ಧ್ವಜಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಕ್ವಶನ್ಗಳನ್ನು ತಗೊಂಡು ಬಂದಿದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಮೊದಲನೇ ಕ್ವಶನ್ ಏನಪ್ಪ ಅಂದರೆ, ಭಾರತದ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? Option A Ramamurthy, option B Pingali Venkayya, option C Tagore, option D Kuvempu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಪಿಂಗಲಿ ವೆಂಕಯ್ಯರವರು ಭಾರತದ ರಾಷ್ಟ್ರೀಯ ಧ್ವಜದ ವಿನ್ಯಾಸಕಾರರಾಗಿದ್ದಾರೆ. ಅದೇ ರೀತಿಯಾಗಿ ಆಪ್ಷನ್ ಎ ಅಲ್ಲಿರ್ತಕ್ಕಂಥ ರಾಮಮೂರ್ತಿ ಅವರು ಕರ್ನಾಟಕ ಧ್ವಜದ ವಿನ್ಯಾಸಕಾರರಾಗಿದ್ದಾರೆ. ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ರಾಷ್ಟ್ರೀಯ ಧ್ವಜದ ಉದ್ದ ಮತ್ತು ಅಗಲ ಎಷ್ಟು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು option A 3:2, option B 2:3, option C 3:3, option D 3:4. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು 3:2 ಭಾರತದ ರಾಷ್ಟ್ರೀಯ ಧ್ವಜದ ಉದ್ದ ಮತ್ತು ಅಗಲವಾಗಿದೆ. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಧ್ವಜದ ನಿಯಮವು ಜಾರಿಗೆ ಬಂದದ್ದು ಯಾವಾಗ? Option A 2002, option B 2005, option C 1950, option D 1947. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ 2002. ಇದು ಧ್ವಜದ ನಿಯಮ ಜಾರಿಗೆ ಬಂದದ್ದು. ಅದೇ ರೀತಿಯಾಗಿ ಬಿ 2005 ಇದೆಯಲ್ಲ, ಇದು ಧ್ವಜದ ನಿಯಮಕ್ಕೆ ತಿದ್ದುಪಡಿಯನ್ನು ತಂದದ್ದು 2005ರಲ್ಲಿ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ರಾಷ್ಟ್ರೀಯ ಧ್ವಜ ಅಳವಡಿಸಿಕೊಂಡದ್ದು ಯಾವಾಗ? ಈ ಪ್ರಶ್ನೆಗೆ ಆಪ್ಷನ್ ಎ 1948, ಆಪ್ಷನ್ ಬಿ 1996, option C 1950, option D 1947 ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ 1947 ಜುಲೈ 22ರಂದು ಭಾರತದ ರಾಷ್ಟ್ರೀಯ ಧ್ವಜವನ್ನು ಅಳವಡಿಸಿಕೊಳ್ತಾರೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಂಡದ್ದು ಯಾವಾಗ? ಇವಾಗ ನೋಡಿದ್ದು ನಾವು ರಾಷ್ಟ್ರಧ್ವಜ, ಇದು ರಾಷ್ಟ್ರಗೀತೆ ಬಗ್ಗೆ ಕೇಳ್ತಾ ಇರೋದು. ಇದಕ್ಕೆ ಸರಿಯಾದ ಉತ್ತರ ಬಂದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ 1950ರಲ್ಲಿ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಳ್ತಾರೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ರಾಷ್ಟ್ರಗೀತೆ ಒಳಗೊಂಡಿರುವ ಸಾಲುಗಳು ಎಷ್ಟು? ಅಂದರೆ ಭಾರತದ ರಾಷ್ಟ್ರಗೀತೆಯಲ್ಲಿ ಎಷ್ಟು ಸಾಲುಗಳು ಇರ್ತವೆ ಅಂತ ಕೇಳಿರೋದು. ಈ ಪ್ರಶ್ನೆಗೆ ಆಪ್ಷನ್ ಎ 12 ಸಾಲುಗಳು, ಆಪ್ಷನ್ ಬಿ 13 ಸಾಲುಗಳು, ಆಪ್ಷನ್ ಸಿ 6 ಸಾಲುಗಳು, ಆಪ್ಷನ್ ಡಿ 15 ಸಾಲುಗಳು. ಇದೆಲ್ಲ ತುಂಬ ಸಿಂಪಲ್ ಪ್ರಶ್ನೆ ಅಂತ ಅನ್ನಿಸ್ಬೋದು, ಆದರೆ ಇಂಥ ಸಿಂಪಲ್ ಪ್ರಶ್ನೆಗಳು ಕೂಡ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಆದ್ದರಿಂದ ಸಿಂಪಲ್ ಪ್ರಶ್ನೆಗಳು ಎಷ್ಟೋ ಸಲ ನಿಮಗೆ ತಲೆಗೆ ಹುಳ ಬಿಡೋದಂತೂ ಗ್ಯಾರಂಟಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು 13 ಸಾಲುಗಳನ್ನು ಭಾರತದ ರಾಷ್ಟ್ರಗೀತೆಯು ಹೊಂದಿರುತ್ತೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಕರ್ನಾಟಕದ ನಾಡಗೀತೆ ಎಂದು ಯಾವುದನ್ನು ಕರೆಯಲಾಗುತ್ತದೆ? Option A Jana Gana Mana, option B Vande Mataram, option C Saare Jahan Se Accha, option D Jaya Bharat ಜನನಿಯ.
ಈ ಪ್ರಶ್ನೆ ಇಷ್ಟೊತ್ತು ನಾವು ನೋಡಿದ್ದು ಭಾರತದ ರಾಷ್ಟ್ರಗೀತೆ ಬಗ್ಗೆ ಆಗಿತ್ತು. ಈಗ ನಾವು ನಮ್ಮ ಕರ್ನಾಟಕದ ನಾಡಗೀತೆ ಬಗ್ಗೆ ತಿಳ್ಕೊಳಕ್ಕೆ ಬಂದಿದ್ದೀವಿ. ಸೊ ಕರ್ನಾಟಕದ ನಾಡಗೀತೆ ಯಾವುದಪ್ಪ ಅಂದರೆ ಜಯ ಭಾರತ ಜನನಿಯ ತನುಜಾತೆ, ಆಪ್ಷನ್ ಡಿ ಇದು ಸರಿಯಾದ ಉತ್ತರ. ಹಾಗೆ ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡಿದ್ದು ಯಾವಾಗ? ಈ ಪ್ರಶ್ನೆಗೆ ಆಪ್ಷನ್ ಎ 1896, 1911, ಆಪ್ಷನ್ ಬಿ 1996, ಆಪ್ಷನ್ C 1950, option D ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ 1911 ಡಿಸೆಂಬರ್ 27ರಂದು ಕೋಲ್ಕತ್ತಾ ಅಧಿವೇಶನದಲ್ಲಿ ಭಾರತದ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ ಹಾಡ್ತಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ 1911 ಆಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ರಾಷ್ಟ್ರಗೀತೆಯನ್ನು ಯಾರು ರಚನೆ ಮಾಡಿದ್ದಾರೆ? ಈ ಪ್ರಶ್ನೆಗೆ option A Bankimchandra Chatterjee, option B Mohammed Iqbal, option C Rabindranath Tagore, option D Kuvempu ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ರವೀಂದ್ರನಾಥ್ ಟ್ಯಾಗೋರ್ ರವರು ಭಾರತದ ರಾಷ್ಟ್ರಗೀತೆಯನ್ನು ರಚನೆಯನ್ನು ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ರವೀಂದ್ರನಾಥ್ ಟ್ಯಾಗೋರ್ ರವರು ಬಂಗಾಲದ ರಾಷ್ಟ್ರಗೀತೆ ಅಂದರೆ ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಅಮರ್ ಸೋನಾರ್ ಕೂಡ ರಚನೆ ಮಾಡಿರೋದು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರೇ. ಅದೇ ರೀತಿಯಾಗಿ ಏಷ್ಯಾದಲ್ಲೇ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿಯನ್ನು ಸಾಹಿತ್ಯದಲ್ಲಿ ಪಡೆದಂಥವರು ಕೂಡ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರೇ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.